Welcome to our channel. ನೋಡಿ ಫ್ರೆಂಡ್ಸ್, ನಾನು ಕೆಂಪು ಕುಂಬಳಕಾಯಿ ಇತ್ತಲ್ಲ, ಚೀನಿಕಾಯಿ, ಚೀನಿಕಾಯಿ ಹೂವು ಇದು. ಇದರದ್ದೊಂದು ಪೋಡಿ ಮಾಡಿ ತೋರಿಸ್ತೇನೆ ಫ್ರೆಂಡ್ಸ್. ಇದರದ್ದು ಈ ಹೂವು ನಮಗೆ ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದಂದರೆ ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತೆ ಫ್ರೆಂಡ್ಸ್, ಮೂಳೆಗಳನ್ನು ಬಲಪಡಿಸುತ್ತೆ, ದೃಷ್ಟಿ ಸುಧಾರಣೆ. ನಮ್ಗೆ ಕೆಲವು ಸಲ ಡ್ರೈ I I ಎಲ್ಲ ಬರ್ತಲ್ಲ, ಅದಕ್ಕೆ ಸಹ ಭಾರಿ ಒಳ್ಳೇದಂತೆ ಯಾವಾಗಲೂ ತಿಂತಾ ಇದ್ರೆ. ವಿಟಮಿನ್ ಸಿ ಹೇರಳವಾಗಿ ಉಂಟಂತೆ ಫ್ರೆಂಡ್ಸ್. ಶೀತ ಕೆಮ್ಮಿಗೆ ಸಹ ನಮಗೆ ಒಳ್ಳೇದಂತೆ. ಇಷ್ಟು ಪ್ರಯೋಜನವುಳ್ಳ ಈ ಹೂವು ಈ ಟೈಮಲ್ಲೆಲ್ಲ ಆಗ್ತಾ ಇರುತ್ತೆ. ಅದರದ್ದು ಬಜ್ಜಿ ಮಾಡ್ಬೋದು, ಪೋಡಿ ಮಾಡಿ, ಪೋಡಿ ಅಂತೂ ಹೈ ಕ್ಲಾಸ್ ಈಸಿ ಆಗಿರ್ತದೆ ಫ್ರೆಂಡ್ಸ್. ಅದನ್ನೀಗ ಮಾಡಿ ತೋರಿಸ್ತೇನೆ ನೋಡಿ ಫ್ರೆಂಡ್ಸ್. ಇದನ್ನೀಗ ಫಸ್ಟ್ ನಾವು ನೋಡಿ ಫ್ರೆಂಡ್ಸ್, ಈಗ ಇದನ್ನು ಇದನ್ನೆಲ್ಲ ತಕೊಂಬ ಹೀಗೆ ನೋಡಿ, ಹೀಗೆ ಮಾಡಿ ಇಟ್ಕೊಂಬ ಎಲ್ಲ. ಮೊನ್ನೆ ನಾನು ಇದಕ್ಕಿಂತ ಹಿಂದೆ ಕಣ್ಣೆ ರೊಟ್ಟಿ ಮಾಡಿದೆ ಅಲ್ಲ, ಆಗ ಮಸಾಲೆ ಹುರಿದು ಹಿಟ್ಟೆಲ್ಲ ಮಾಡಿ ತೋರಿಸಿದೆ ಅಲ್ಲ, ಉಳ್ದ ಹಿಟ್ಟು ಫ್ರಿಜ್ಜಲ್ಲಿ ಇಟ್ಕೊಂಡಿದೆ ನೋಡಿ. ಅದೇ ಹಿಟ್ಟು ಹೈ ಕ್ಲಾಸ್ ಆಗುತ್ತೆ ಇದಕ್ಕೆ. ಅಕ್ಕಿ ಹಿಟ್ಟು ಮಸಾಲೆ ಹಿಟ್ಟು ಮಾಡಿ ಮಾಡಿ ಇಟ್ಕೊಂಡದ್ದು. ಇದರಲ್ಲಿ ಈಗ ಮುಳ್ಸಿ ಕಾಸು ಎಣ್ಣೆ ಇಟ್ಕೊಂಡಿದೆ ಒಲೆ ಮೇಲೆ. ಇದನ್ನು ಹಾಕೊಂಬ ನೋಡಿ ಫ್ರೆಂಡ್ಸ್, ಎಷ್ಟು ನೀಟಾಗಿ ಬಂತು ನೋಡಿ. ಸರಿ, ಒಂಚೂರು ಕೆಂಪಾಗಿದೆ, ತಕೊಂಬ. ಇನ್ನೊಂದು ಕಲ್ಲ ಹಾಕೊಂಬ ನೋಡಿ ಫ್ರೆಂಡ್ಸ್. ನಮ್ಮ ಹತ್ರ ಹೀಗೆ ಅಕ್ಕಿ ಹಿಟ್ಟೆಲ್ಲ ರೆಡಿ ಇದ್ರೆ ಪಟಕ್ಕನೆ ಏನಾದ್ರು ಒಂದು ಮಾಡ್ಕೊಂಡು ಬಿಡ್ಲಕ್ಕ. ಒಂದು ಗೆಣಸಿತ್ತು, ಮಕ್ಕಳ ಶಾಲೆನ ಸಾಯಂಕಾಲ ಬರುವಾಗ ಗೆಣಸಿನ ಪೋಡಿ ಮಾಡಿಬಿಡ್ಬೋದು. ಈ ಈ ಹಿಟ್ಟಲ್ಲಿ ಮುಳ್ಸಿ ಪೋಡಿ ಮಾಡ್ರೆ ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್. ಗೆಣಸು, ಮರ ಗೆಣಸು ಯಾವ್ದು ಸಹ ಆಗುತ್ತೆ. ಬದನೆಕಾಯಿ ಆಯ್ತು, ನೀರುಳ್ಳಿ ಸಹ ಆಗುತ್ತೆ ಫ್ರೆಂಡ್ಸ್, ಹೈ ಕ್ಲಾಸ್ ಆಗುತ್ತೆ ನೋಡಿ ಫ್ರೆಂಡ್ಸ್. ಎಷ್ಟೋ ರುಚಿಯಾದ ಪೋಡಿ ರೆಡಿಯಾಗಿ ನೋಡಿ, ಗರಿಗರಿಯಾಗಿ ನೋಡಿ, ಎಷ್ಟು ಗರಿಗರಿಯಾಗಿ. ಮತ್ತು ಅದಕ್ಕೆ ಒಂದು ಹೂವಿಗೆ ಒಂದು ಸಿಹಿ ಸಿಹಿ ಸಹ ಇತ್ತು ಫ್ರೆಂಡ್ಸ್, ಹಾಗೆ ಸಿಹಿ ಆಗಿ ಹೈ ಕ್ಲಾಸ್ ರುಚಿಯಾಗಿದೆ. ಇಷ್ಟು ಆರೋಗ್ಯವಾದ ಹೂವನ್ನು ಕಣ್ಣಿಗೆ ಒಳ್ಳೆಯದು. ಕಣ್ಣಿಗೆ ಕೆಲವರಿಗೆ ಡ್ರೈನೆಸ್ ಬಂದು ಮುಚ್ಚುಕೆ ಆಗ್ತಿಲ್ಲ, ರಪ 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 ಮುಚ್ಚುಕೆ ಆಗ್ತಿಲ್ಲ ರೆಪ್ಪೆ, ಅದಕ್ಕೆಲ್ಲ ಸಹ ಒಳ್ಳೇದಂತೆ ಫ್ರೆಂಡ್ಸ್. ಇಷ್ಟು ಆರೋಗ್ಯವಾದ ಹೂವನ್ನು ಎಲ್ಲ ತನ್ನಷ್ಟಕ್ಕೆ ಬೆಳೆದಿದೆ ಹಳ್ಳಿ ಬದಿಯಲ್ಲಂತೂ. ಇದನ್ನೊಂದು ಮಾಡ್ಕೊಂಡು ಬಿಡಿ, ಚಟ್ನಿ ಮಾಡ್ಬೋದು. ಹಾಗೆ ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದು ಮರಲೇಬೇಡಿ. Thank you.